Ready sir, ready
sir, ready.
ಭ್ರಷ್ಟ congress ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯಂಗೆ, ದನಗಳ ವಿರೋಧಿ congress ಸರ್ಕಾರಕ್ಕೆ, ಜಾನುವಾರುಗಳ ವಿರೋಧಿ congress ಸರ್ಕಾರಕ್ಕೆ, ಹಾಲು ಉತ್ಪಾದಕ ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ ಧಿಕ್ಕಾರ, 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 ಧಿಕ್ಕಾರ. ರೈತ ವಿರೋಧಿ congress ಸರ್ಕಾರಕ್ಕೆ, ಹಾಲು ಉತ್ಪಾದಕರ ವಿರೋಧಿ congress ಸರ್ಕಾರಕ್ಕೆ, ಪ್ರೋತ್ಸಾಹ ಧನ ಕೊಡದ congress ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯಗೆ, ಮೇವು ಕೊಡದ congress ಸರ್ಕಾರ, ಮೇವಿನಲ್ಲೂ ದುಡ್ಡು ಮಾಡಿದ congress ಸರ್ಕಾರಕ್ಕೆ, ಹಸುಗಳ ಮೇವಿನಲ್ಲಿ ಅಕ್ರಮ ಮಾಡಿದ congress ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ congress ಸರ್ಕಾರಕ್ಕೆ, ಜಾನುವಾರುಗಳ ವಿರೋಧಿ congress ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಭೂಪ್ರಾಣಿ ವಿರೋಧಿ congress ಸರ್ಕಾರಕ್ಕೆ, ಭೂಪ್ರಾಣಿ ವಿರೋಧಿ congress ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಭೂಪ್ರಾಣಿ ವಿರೋಧಿ congress ಸರ್ಕಾರಕ್ಕೆ. ಸಂಘಟಿತ ಕಾರ್ಮಿಕರು ಇದೆಯಲ್ಲ, ಅಲ್ಲೇನೆ ಅಲ್ಲಿಗೆ ಕಳಿಸಿ.
ಭಾರತ್ ಮಾತಾ ಕಿ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ರೈತ ವಿರೋಧಿ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ,
ಸರ್ಕಾರಕ್ಕೆ, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನ ನೀಡದೇ ಇರತಕ್ಕಂಥ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ, ಭ್ರಷ್ಟ congress ಸರ್ಕಾರಕ್ಕೆ, ರೈತ ವಿರೋಧಿ ಸಿದ್ದರಾಮಯ್ಯನವರಿಗೆ ಪ್ರೋತ್ಸಾಹಧನ ನೀಡದ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ, ಜಾನುವಾರು ವಿರೋಧಿ congress ಸರ್ಕಾರಕ್ಕೆ.
ಮಾತಾ ಕಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, congress ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಪ್ರೋತ್ಸಾಹಧನ ಬಿಡುಗಡೆ ಮಾಡದ ಮುಖ್ಯಮಂತ್ರಿಗೆ, ರೈತ ವಿರೋಧಿ congress ಸರ್ಕಾರಕ್ಕೆ, ರೈತ ವಿರೋಧಿ congress ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡದ congress ಸರ್ಕಾರಕ್ಕೆ.
ಅವೈಜ್ಞಾನಿಕವಾಗಿ ಪಶು ಆಸ್ಪತ್ರೆಗಳನ್ನು ಮುಚ್ಚಿದ congress ಸರ್ಕಾರಕ್ಕೆ, ಮೇವು ಕೊಡದ congress ಸರ್ಕಾರಕ್ಕೆ, ಗೋವುಗಳಿಗೆ ಮೇವು ಕೊಡದ congress
ರೈತ ವಿರೋಧಿ congress ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ಕೊಡದ congress ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡದ congress ಸರ್ಕಾರಕ್ಕೆ ಬಿಡುಗಡೆಗೊಳಿಸಿ, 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 ಬಿಡುಗಡೆಗೊಳಿಸಿ. ರೈತ ವಿರೋಧಿ ಸರ್ಕಾರಕ್ಕೆ, ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡದ ಸರ್ಕಾರಕ್ಕೆ.
ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ ಸರ್ಕಾರಕ್ಕೆ, congress ಸರ್ಕಾರಕ್ಕೆ, ರೈತ ವಿರೋಧಿ congress ಗೆ ಅಯ್ಯಯ್ಯೋ ಅಯ್ಯಯ್ಯೋ, ಜನಗಳಿಗೆ ಅನ್ಯಾಯ ಆಗಿದೆ.
ಹಾಲಿನ ಪ್ರೋತ್ಸಾಹಧನ ಬಿಡುಗಡೆ ಮಾಡದ ಸರ್ಕಾರಕ್ಕೆ.